ಎಎನ್ಎಂಆರ್ ನ್ಯೂಸ್ಗೆ ಸ್ವಾಗತ. ಪ್ರಗತಿ ಸಂಯುಕ್ತ ಪ್ರೌಢಶಾಲೆಯಲ್ಲಿ 2025-26ನೇ ಸಾಲಿನ ದಾಖಲಾತಿ ಪ್ರಾರಂಭ. ಚಿಂತಾಮಣಿ ನಗರದ ಎಂಜಿ ರಸ್ತೆಯ ಆದರ್ಶ ಚಿತ್ರಮಂದಿರ ಹಿಂಭಾಗದಲ್ಲಿರುವ ಪ್ರಗತಿ ಸಂಯುಕ್ತ ಪ್ರೌಢಶಾಲೆಯಲ್ಲಿ 2025-26ನೇ ಸಾಲಿನ ಪ್ರೀ ಸ್ಕೂಲ್, ಎಲ್ಕೆಜಿ, ಯುಕೆಜಿ, ಒಂದನೇ ತರಗತಿಯಿಂದ ಒಂಬತ್ತನೇ ತರಗತಿವರೆಗೂ ದಾಖಲಾತಿಗಳು ಪ್ರಾರಂಭವಾಗಿದೆ. ನಮ್ಮಲ್ಲಿ ಯೋಗ, ಕರಾಟೆ, ಡ್ಯಾನ್ಸ್, ಕ್ರೀಡೆ ಮುಂತಾದ ಪಠ್ಯೇತರ ಮತ್ತು ಸಹ ಪಠ್ಯೇತರ ಚಟುವಟಿಕೆಗಳ ತರಬೇತಿಯನ್ನು ನೀಡಲಾಗುತ್ತದೆ. ನಮ್ಮಲ್ಲಿ pre school lab, advance computer lab, digital class room, advance science lab ಜೊತೆಗೆ ಪ್ರತಿದಿನ ಮಗುವಿನ ಶೈಕ್ಷಣಿಕ ಅಭಿವೃದ್ಧಿಗೆ ವಿಶೇಷವಾದ ಗಮನವನ್ನು ಸಹ ನೀಡಲಾಗುವುದು. ಅಲ್ಲದೆ ಅಗತ್ಯವಿರುವ ಮಕ್ಕಳಿಗೆ ಸುರಕ್ಷಿತ ವಾಹನ ಸೌಲಭ್ಯವನ್ನು ಸಹ ಒದಗಿಸಲಾಗುವುದು. ಇಂದೇ ಭೇಟಿ ಕೊಡಿ. ಪ್ರಗತಿ ಸಂಯುಕ್ತ ಪ್ರೌಢಶಾಲೆ, ಎಂಜಿ ರಸ್ತೆ, ಚಿಂತಾಮಣಿ. ಹೆಚ್ಚಿನ ವಿವರಗಳಿಗೆ 8722776567, 9164976866 ಮೊಬೈಲ್ ಸಂಖ್ಯೆ ಮತ್ತು 0815425151 ಸ್ಥಿರ ದೂರವಾಣಿಗೆ ಸಂಪರ್ಕಿಸುವುದು. ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನಲ್ಲಿ ಅದ್ದೂರಿ ವಾರ್ಷಿಕೋತ್ಸವ. ಸರ್ಕಾರಿ ಕಾಲೇಜುಗಳಲ್ಲಿ ವಿದ್ಯಾಭ್ಯಾಸ ಮಾಡುತ್ತಿರುವ ವಿದ್ಯಾರ್ಥಿಗಳು ತುಂಬ ಅದೃಷ್ಟವಂತರು ಎಂದು ಬೆಂಗಳೂರು ವಿಶ್ವವಿದ್ಯಾಲಯದ ಕುಲಪತಿಗಳಾದ ಪ್ರೊಫೆಸರ್ ನಿರಂಜನ ವಾನಳ್ಳಿ ಅಭಿಮತ ವ್ಯಕ್ತಪಡಿಸಿ, ವಿದ್ಯೆಯೇ ಬಹುಮುಖಿಯಾಗಿರಬೇಕೆಂದು ಕೋರಿದರು. ಅವರು ಚಿಂತಾಮಣಿ ನಗರದ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು ಮತ್ತು ಸ್ನಾತಕೋತ್ತರ ಕೇಂದ್ರದಲ್ಲಿ ಹಮ್ಮಿಕೊಂಡಿದ್ದ ಕಾಲೇಜು ವಾರ್ಷಿಕೋತ್ಸವ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿ ಮಾತನಾಡಿದ ಅವರು, ವ್ಯಾಸಂಗ ಮಾಡುತ್ತಿರುವ ಎಲ್ಲ ವಿದ್ಯಾರ್ಥಿಗಳು ಗುರಿ ಜ್ಞಾನ ಸಂಪಾದನೆ ಆಗಿರಬೇಕೆಂದು ಹಾಗೂ ಅನ್ನದಾತರಾಗಬೇಕೆಂದು ವಿವರಿಸಿದರು. ಇತ್ತೀಚಿನ ದಿನಗಳಲ್ಲಿ ಖಾಸಗಿ ಶಾಲೆಗಳಲ್ಲಿ ವಿದ್ಯಾಭ್ಯಾಸ ದುಬಾರಿಯಾಗುತ್ತಿದೆ ಎಂದು ವಿಷಾದ ವ್ಯಕ್ತಪಡಿಸಿದ ಅವರು, ಖಾಸಗಿ ಶಾಲೆಗಳಿಗಿಂತ ಸರ್ಕಾರಿ ಕಾಲೇಜುಗಳು ಉತ್ತಮವಾಗಿವೆ ಎಂಬುದನ್ನು ಚಿಂತಾಮಣಿ ಕಾಲೇಜು ಉದಾಹರಣೆಯಾಗಿದ್ದು, ಇಂತಹ ಕಾಲೇಜುಗಳಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ದಾಖಲಾಗುವುದಕ್ಕೆ ಎಲ್ಲರೂ ಶ್ರಮ ಅಗತ್ಯ ಎಂದರು. ಕಾಲೇಜು ಶಿಕ್ಷಣ ಇಲಾಖೆಯ ಬೆಂಗಳೂರು ವಿಭಾಗದ ಜಂಟಿ ನಿರ್ದೇಶಕರಾದ ಡಾಕ್ಟರ್ ಕೆ ರಾಮಕೃಷ್ಣ ರೆಡ್ಡಿಯವರು ಮಾತನಾಡಿ, ತನಗೂ ಈ ಕಾಲೇಜಿಗೂ 3 ದಶಕಗಳ ಅವಿನಾಭಾವ ಸಂಬಂಧವಿದೆ. ತಾನು 1992ರಲ್ಲಿ ಅಧ್ಯಾಪಕನಾಗಿ ಇಲ್ಲಿ ಸೇವಾ ವೃತ್ತಿಯನ್ನು ಪ್ರಾರಂಭಿಸಿದ್ದು, ಆಗ ವಿದ್ಯಾರ್ಥಿಗಳು ಬಹಳ ಉತ್ಸುಕರಾಗಿ ಕಾಲೇಜಿಗೆ ಬರುತ್ತಿದ್ದನ್ನು ನೆನಪಿಸಿಕೊಂಡರು. ಆದರೆ ಇಂದು ವಿದ್ಯಾರ್ಥಿಗಳು ಕಾಲೇಜು ಕಡೆ ಬರುತ್ತಿರುವುದು ಕಡಿಮೆಯಾಗಿದೆ ಎಂದು ವಿಷಾದ ವ್ಯಕ್ತಪಡಿಸಿದ ಅವರು, ಸರ್ಕಾರ ವಿದ್ಯಾರ್ಥಿಗಳಿಗಾಗಿ ಸಾಕಷ್ಟು ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳುತ್ತಿದ್ದು, ಅದನ್ನು ಸದುಪಯೋಗ ಪಡೆದುಕೊಳ್ಳುವಂತೆ ಮತ್ತು ವಿದ್ಯಾರ್ಥಿಗಳು ತಮ್ಮ ಕರ್ತವ್ಯ ಜವಾಬ್ದಾರಿಯನ್ನು ಮರೆಯಬಾರದು ಎಂದು ಮನವಿ ಮಾಡಿದರು. ಇನ್ನು ಕಾಲೇಜು ಶಾಲಾ ವಾರ್ಷಿಕೋತ್ಸವ ಸಮಾರಂಭದ ಅಧ್ಯಕ್ಷತೆಯನ್ನು ಕಾಲೇಜಿನ ಪ್ರಾಂಶುಪಾಲರಾದ ಪ್ರೊಫೆಸರ್ ಕುಸುಮಾ ಮಂಗಳ ಡಿವಿರವರು ವಹಿಸಿದ್ದರು.
ಇನ್ನು ಕಾರ್ಯಕ್ರಮದಲ್ಲಿ IQAC ಸಂಚಾಲಕರಾದ ಪ್ರೊಫೆಸರ್ ಶಿವಶಂಕರ್ ಪ್ರಸಾದ್, ದೈಹಿಕ ಶಿಕ್ಷಣ ನಿರ್ದೇಶಕರಾದ ಡಾಕ್ಟರ್ ಪ್ರವೀಣ್ ಎಂ, ಸಾಂಸ್ಕೃತಿಕ ಸಮಿತಿಯ ಸಂಚಾಲಕರಾದ ಡಾಕ್ಟರ್ ಕವಿತಾ HS, ಕಾಲೇಜಿನ ಎಲ್ಲ ಬೋಧಕ ವರ್ಗದವರು, ಶಾಲಾಭಿವೃದ್ಧಿ ಸಮಿತಿಯ ಎಲ್ಲ ಸದಸ್ಯರು ಹಾಗೂ ವಿದ್ಯಾರ್ಥಿಗಳು ಹಾಜರಿದ್ದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದರು. ಇನ್ನು ಕಾಲೇಜಿನಲ್ಲಿ ಅತಿ ಹೆಚ್ಚು ಅಂಕಗಳನ್ನು ಗಳಿಸಿದ ವಿದ್ಯಾರ್ಥಿಗಳಿಗೆ ನಗದು ಬಹುಮಾನವನ್ನು ಸಹ ವಿತರಿಸಲಾಯಿತು. NTT college ಕ್ಯಾಲಿಕಟ್ನಲ್ಲಿ ಭೌತಶಾಸ್ತ್ರ ವಿಭಾಗದಲ್ಲಿ MSc ಪದವಿ ಓದುತ್ತಿರುವ ವಿದ್ಯಾರ್ಥಿ ಪವನ್ ರವರಿಗೆ 10,000 ರುಗಳ ನಗದು ಬಹುಮಾನವನ್ನು ಪ್ರೊಫೆಸರ್ ಶಿವಶಂಕರ್ ಪ್ರಸಾದ್ ರವರು ವಿತರಿಸಿದರು. ಇನ್ನು ಕಾಲೇಜಿನ ವಾರ್ಷಿಕೋತ್ಸವದ ಪ್ರಯುಕ್ತ ಕಾಲೇಜು ವಿದ್ಯಾರ್ಥಿಗಳಿಂದ ವಿವಿಧ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಸಹ ಹಮ್ಮಿಕೊಳ್ಳಲಾಗಿತ್ತು. ಸಾಂಸ್ಕೃತಿಕ ಕಾರ್ಯಕ್ರಮ ಮತ್ತು ಕ್ರೀಡೆಗಳಲ್ಲಿ ವಿಜೇತರಾದ ವಿದ್ಯಾರ್ಥಿಗಳಿಗೆ ವೇದಿಕೆಯಲ್ಲಿ ಬಹುಮಾನವನ್ನು ಸಹ ಇದೇ ಸಂದರ್ಭದಲ್ಲಿ ವಿತರಣೆ ಮಾಡಲಾಯಿತು. ಹಲವಾರು ವಿದ್ಯಾರ್ಥಿಗಳನ್ನು ಸನ್ಮಾನಿಸಿ ಗೌರವಿಸಲಾಯಿತು.
ನನಗೆ ಇನ್ವಿಜಿಲೇಷನ್ ಡ್ಯೂಟಿಗೆ ಹಾಕಿದ್ರು. ಎಲ್ಲಿ? ಕರೆಸ್ಪಾಂಡೆನ್ಸ್ ಕೋರ್ಸ್, ಇವತ್ತಿನ KSOU ಏನಿದೆಯೋ ಅದು ಮೊದಲು ಮೈಸೂರು ವಿಶ್ವವಿದ್ಯಾಲಯದ ಕರೆಸ್ಪಾಂಡೆನ್ಸ್ ಕೋರ್ಸ್ ಆಗಿತ್ತು, ICCNC ಅಂತ. ಅಲ್ಲಿ ಇನ್ವಿಜಿಲೇಷನ್ ಡ್ಯೂಟಿ ಹಾಕಿದ್ರು. ನಾನು ಪರೀಕ್ಷೆಗೆ ಹೋದೆ. ಒಬ್ಬ ವ್ಯಕ್ತಿ ಮೈ ಚರ್ಮ ಸುಕ್ಕುಗಟ್ಟೋಗಿದೆ, ವಯಸ್ಸಾಗಿದೆ ಆ ವ್ಯಕ್ತಿಗೆ, ಪರೀಕ್ಷೆ ಬರೀತಾ ಇದ್ದಾರೆ. ಎದುರುಗಡೆ ಒಂದು ಕಾಫಿ ಕಪ್ ಇಟ್ಕೊಂಡಿದ್ದಾರೆ, ನೀರಿನ ಇಟ್ಕೊಂಡಿದ್ದಾರೆ. ಅರ್ಧ ಒಂದು ಗಂಟೆಗೆ ಒಂದ್ಸರಿ ವಾಶ್ರೂಮ್ಗೆ ಹೋಗಿ ಬರ್ತಾರೆ. ನೋಡಿದೆ, ಅವ್ರಿಗೆ 80ಕ್ಕಿಂತ ಹೆಚ್ಚಿಗೆ ವಯಸ್ಸಾಗಿತ್ತು. ಆ ವಯಸ್ಸಿನಲ್ಲಿ ಅವರು ಇಂಗ್ಲಿಷ್ MA second year ತಗೊಂಡ್ರು. ನೆನ್ಪಿಟ್ಕೊಳ್ಳಿ, ಆಗ ಅವರಿಗೆ 84, 85 ವರ್ಷ ಅಂತ. ಆಮೇಲೆ ನನ್ ಕುತೂಹಲ ಆಯ್ತು ಅವ್ರ ಬಗ್ಗೆ. ಅವ್ರ ಬಗ್ಗೆ ವಿಚಾರಿಸಿದಾಗ ತಿಳಿದಿದ್ದು, ಅವರು ಭಾರತೀಯ ಆರ್ಮಿಯಲ್ಲಿ ಡಾಕ್ಟರ್ ಆಗಿದ್ದರು. ಇಂದಿರಾ ಗಾಂಧಿ ಅವರಿಂದ ಅತಿ ವಿಶಿಷ್ಟ ಸೇವಾ ಮೆಡಲ್ ಅನ್ನ ಬಾಂಗ್ಲಾ ವಾರ್ ಟೈಮ್ನಲ್ಲಿ ಅವರು ಪಡ್ಕೊಂಡಿದ್ರು. ಅಂತ ವ್ಯಕ್ತಿ ತನ್ನ 80, 85ನೇ ವಯಸ್ಸಿಗೆ ಇಂಗ್ಲಿಷ್ MA ಮಾಡಲಿಕ್ಕೆ ಹೊರಟಿದ್ರು. ಅದರಲ್ಲಿ ಚೆನ್ನಾಗಿ ಒಳ್ಳೆ ಮಾರ್ಕ್ಸ್ ತಗೊಂಡು ಪಾಸ್ ಆದರು. ಆಮೇಲೆ ನನ್ನ ಹತ್ರ ಬಂದು ಹೇಳ್ತಾ ಇದ್ರು, ಸರ್ ನನಗೆ ಸಿಕ್ಕಿರೋ ಮಾರ್ಕ್ಸ್ ಸಮಾಧಾನ ಇಲ್ಲ, ನನಗಿನ್ನೂ ಹೆಚ್ಚಿಗೆ ಸಿಕ್ಬೇಕಾಗಿತ್ತು ಅಂತ. ಆಮೇಲೆ ನೋಡಿ, ಅವರ ಆರ್ಮಿ ಮನುಷ್ಯ, ನನಗೆ ಖುಷಿಯಾಗೋದು. ಇವತ್ತಿಗೆ 30 ವರ್ಷ ಆದ್ರೂ ನಾನು ನೆನಪಿಟ್ಕೊಳ್ಳುವಂಥದ್ದು. ಅವ್ರನ್ನ ಇಂಟರ್ವ್ಯೂ ಮಾಡಬೇಕಾಗಿತ್ತು. ನಾನು ತರಂಗಕ್ಕೆ ಆಮೇಲೆ ಲೇಖನ ಬರೆದೆ, ಅತಿ ವಿಶಿಷ್ಟ ಈ ಗೋಖಲೆ ಅಜ್ಜ ಅಂತ. ಅವ್ರ ಹೆಸರು MA Gokhale ಅಂತ. ಅವ್ರು ನನಗೆ 6 ಗಂಟೆಗೆ ಸಂಜೆಗೆ ಬರ್ಲಿಕ್ಕೆ ಹೇಳಿದ್ರು. ನಾನು ಫಸ್ಟ್ ಟೈಮ್ ಮೈಸೂರಿನಲ್ಲಿ ಅವ್ರ ಮನೆಯನ್ನ ಹುಡ್ಕೊಂಡು ಹೋಗ್ತಾ ಇದ್ರು. ನಿಮ್ಮ ಕಣ್ಣುಗಳು ಸೆಳೀತಾ ಇರುವಂತಹದ್ದು ಮನರಂಜನಾ ಕಾರ್ಯಕ್ರಮಗಳ ಬಗ್ಗೆ. ನಾವು ಇಲ್ಲಿ ದೀರ್ಘವಾಗಿ ಭಾಷಣ ಮಾಡಲಿಕ್ಕೆ ಹೊರಟ್ರೆ ನಿಮಗೆ ಇಷ್ಟ ಆಗೋದಿಲ್ಲ ಅನ್ನೋದು ಗೊತ್ತು. ಅದಕ್ಕಾಗಿ ಹೆಚ್ಚು ಮಾತಾಡೋದಿಲ್ಲ. ಆದರೆ ಒಂದು ವಿಷಯವನ್ನ ಹೇಳಲಿಕ್ಕೆ ಬಯಸ್ತೇನೆ. ನೀವೆಲ್ಲ ಪುಣ್ಯವಂತರು. ಏನು ಅಂತಂದ್ರೆ, ಸರ್ಕಾರಿ ಕಾಲೇಜಿನಲ್ಲಿ ಅದನ್ನು ಇಲ್ಲಿಯ ಸರ್ಕಾರಿ ಕಾಲೇಜಿನಲ್ಲಿ ನೀವು ಸೇರ್ಕೊಂಡಿರೋದು ನಿಮ್ಗೆ ಗೊತ್ತಾ? ಇದೇ ವಿಷಯದ ಖಾಸಗಿ ಕಾಲೇಜ್ಗೆ ನೀವು ಹೋಗಿದ್ರೆ, ನನ್ನ ಹತ್ರ ನಿನ್ನೆ ಒಂದು ದೂರು ಬಂದಿತ್ತು, ಬಿಕಾಮ್ ಒಂದು ಸೀಟಿಗೆ 1.5 ಲಕ್ಷ ಹೇಳ್ತಿದ್ದಾರೆ ಸರ್. ನಮ್ಮ ಸರ್ಕಾರಿ ಕಾಲೇಜಿನವರು ಎಷ್ಟು ಕೊಡ್ತಾರೆ ಅನ್ನೋದು ನನಗೆ ಗೊತ್ತಿಲ್ಲ. ಆದ್ರೆ ಸರ್ಕಾರ ಇವತ್ತು, ಕರ್ನಾಟಕ ಸರ್ಕಾರ, ನಾವೆಲ್ಲ ಹೆಮ್ಮೆ ಪಡಬೇಕು, ಉನ್ನತ ಶಿಕ್ಷಣಕ್ಕೆ ಕೊಡ್ತಾ ಇರುವಂತಹ ಬೆಲೆ ಏನು ಹಾಗೂ ಈ ತರ ನಿಮ್ಮಲ್ಲೇ ನಿಮ್ಮ ಕಣ್ಣೆದುರಿಗೆ ಕಟ್ಟಡಗಳನ್ನ ಕಟ್ತಾ ಇರೋದನ್ನ ನೀವು ನೋಡಿರ್ಬೋದು. ಬಹುಶಃ ಇಡೀ ರಾಜ್ಯ ತುಂಬಾ ಸರ್ಕಾರಿ ಕಾಲೇಜುಗಳ ಸಶಕ್ತೀಕರಣ ಆಗ್ತಾ ಇದೆ. ಇದು ಬಹಳ ಹೆಮ್ಮೆಯ ವಿಚಾರ. ನಾನು ಅನೇಕ ಸಾರಿ ಮಂತ್ರಿ ಅವರ ಹತ್ರನೂ ದೂರಿದ್ದೀನಿ, ಏನು ಅಂತಂದ್ರೆ ನೀವು ಸರ್ಕಾರದವರು ವಿಶ್ವವಿದ್ಯಾಲಯವನ್ನ ಬಲಪಡಿಸೋದಿಲ್ಲ, ಕಾಲೇಜುಗಳನ್ನ ಬಲಪಡಿಸ್ತಾ ಇದ್ದೀರಿ ಅಂತ. ಆದ್ರೆ ಸಂತೋಷದ ಸಂಗತಿ ಯಾತಕ್ಕಂತಂದ್ರೆ ಈ ಚಿಂತಾಮಣಿ ಅಂತ ಊರಿನಲ್ಲೂ ಇಂಥ ಸರ್ಕಾರಿ ಕಾಲೇಜುಗಳು ಎರಡಿದ್ದು, ಎರಡು ಕಾಲೇಜುಗಳಲ್ಲೂ ಸಾವಿರಾರು ವಿದ್ಯಾರ್ಥಿಗಳಿದ್ದು, ಬಹುಶಃ ಜಗತ್ತಿನಲ್ಲೇ ಅತ್ಯಂತ ಕಡಿಮೆ ದರದಲ್ಲಿ ನೀವು ನಿಮ್ಮ ಪದವಿಯನ್ನು ಪೂರೈಸ್ತಾ ಇದ್ದೀರಾ. ಅದಕ್ಕಾಗಿ ನೀವು ಹೆಮ್ಮೆ ಪಡಬೇಕು. ಮತ್ತೆ ಇವತ್ತಿನ ಸಂದರ್ಭದಲ್ಲಿ ನಿಜವಾಗ್ಲೂ ನಾನು ಹಾಗೂ ರಾಮಕೃಷ್ಣ ರೆಡ್ಡಿ ಅವರು ಮಾತಾಡ್ತಾ ಇದ್ವಿ, ಏನು ಅಂತಂದ್ರೆ ವಿದ್ಯಾರ್ಥಿಗಳು ಎಲ್ಲ ಹೋಗ್ತಾ ಇದ್ದಾರೆ PUC ಕಳೆದ ನಂತರ ಇದು.
ಅವರು ಬೇರೆ ಬೇರೆ ಕಾರ್ಯಕ್ರಮ ತೊಡಗಿದ್ದಕ್ಕಾಗಿ ಅವ್ರು ಬಂದಿಲ್ಲ. ಅವ್ರು ನೆನೆಸ್ಕೊಂತ, ಮತ್ತೆ ಹಿರಿಯರು, ಪಂಡಿತರು, ಮಾನ್ಯ ಕುಲಪತಿಗಳು, ಬೆಂಗಳೂರು ಉತ್ತರ ವಿಶ್ವವಿದ್ಯಾಲಯ ಆದಂತ ಪ್ರೊಫೆಸರ್ ನಿರಂಜನ್ ವಾನಳ್ಳಿ ಅವರೇ, ನಿಮ್ಮ ನೆಚ್ಚಿನ ಪ್ರಿನ್ಸಿಪಾಲ್ ಆದಂತ ಕುಸುಮಾ ಮಂಗಳ ಅವರೇ, ಮತ್ತೆ ಯಾವುದೋ ಒಂದು ಕಾಲೇಜಿಗೆ ಅದು ಬೆಳಿಬೇಕು ಅಥವಾ ಮಾರ್ಗದರ್ಶನ ಪಡಿಬೇಕಂದ್ರೆ CDC ಅಧ್ಯಕ್ಷ ಎಷ್ಟು ಮುಖ್ಯನೋ ಅಲ್ಲಿರುವಂಥ CDC ಮೆಂಬರ್ಸ್ಗಳು ತುಂಬಾ ಮುಖ್ಯ ಆಗುತ್ತೆ. ಅವ್ರ ಕಾಲೇಜ್ ಒಂದು ಬ್ಯಾಕ್ ಬೋನು. ಸುಮಾರು ಜನ CDC members present ಆಗಿದ್ದಾರೆ ಇಲ್ಲಿ. ಹಿರಿಯರಾದಂಥ ವೆಂಕಟರಮಣ ಸರ್ ಅವರೇ, ಟಿ ಶ್ರೀನಿವಾಸ್ ಅವರೇ, ಮತ್ತು ಶೈಲಜಾ ಮೇಡಮ್ ಅವರೇ, ಜಿತೇಂದ್ರ ಅವರೇ. ಈಗ ತಾನೇ ನನ್ನನ್ನು ಇಂಟ್ರೊಡ್ಯೂಸ್ ಮಾಡ್ತಾ ನನ್ನ ಕೆರಿಯರ್ ಈ ಕಾಲೇಜ್ ಶುರು ಮಾಡಿದ್ದೀವಿ ಅಂತ. ಆ ಕೆರಿಯರ್ ಶುರು ಮಾಡಿದಾಗಿಂದ ಅಂತಲೂ ನನ್ನ ಜೊತೆಯಲ್ಲಿ ಕೆಲಸ ಮಾಡುತ್ತಾ ಶಿವಶಂಕರ್ ಪ್ರಸಾದ್ ಸರ್ ಅವರೇ, ಮತ್ತೆ ನಮ್ಮ ಸ್ಟೂಡೆಂಟ್ಸ್ ಅಲ್ಲಿ ಫ್ಯಾಕಲ್ಟಿ ಆಗಿದ್ದಾರೆ. ಆ ಲಿಸ್ಟ್ ತುಂಬಾ ದೊಡ್ಡದಾಗಿದೆ.
ಎಲ್ಲ ಉಪನ್ಯಾಸಕರನ್ನ ನೆನೆಸ್ಕೊಂತ, ಈಗ ತಾನೇ ಅಬ್ಸರ್ವ್ ಮಾಡಿದೆ. ನಾನು 92 August 26 ಈ ಕಾಲೇಜಲ್ಲಿ ಲೆಕ್ಚರರ್ ಆಗಿ ರಿಪೋರ್ಟ್ ಮಾಡ್ಕೊಂಡು ಕೆಲಸ ಮಾಡಿದೆ. ಅದು ಅನ್ಡಿವೈಡೆಡ್ ಡಿಸ್ಟ್ರಿಕ್ಟು ಮತ್ತು ಅನ್ಡಿವೈಡೆಡ್ ಕಾಲೇಜ್ ಆಗಿತ್ತು. ಈ ಕಾಲೇಜಿನ ಕೋ ಎಜುಕೇಶನ್ ಇತ್ತು ಅವಾಗ ನಮಗೆ. 92 ಅಲ್ಲಿ ನಾನು ಬಳ್ಳಾರಿ ನೇಟಿವ್ ನಂದು. ಗುಲ್ಬರ್ಗ ಯೂನಿವರ್ಸಿಟಿಯಿಂದ MSc ಮುಗಿಸ್ಕೊಂಡು, MPhil ಮುಗಿಸ್ಕೊಂಡು ಇಲ್ಲಿ ಬಂದಾಗ ಫಸ್ಟ್ ಕ್ಲಾಸ್ ನಾನು BSc final year class ಹೋಗಿದ್ದೆ. ಕೆಮಿಸ್ಟ್ರಿ ಲೆಕ್ಚರರ್ ನಾನು. ಸ್ಟೂಡೆಂಟ್ಸ್, ಒಂದ್ ನಿಮಿಷ ನನ್ನ ಕಡೆ ನೋಡಿ. Look at me, all of you, sit right. ಸರಿಯಾಗಿ ಕೂತ್ಕೊಳ್ಳಿ ಎಲ್ರು. ನೀವು ನೀವು ಮಾತಾಡ್ಕೊಂತ ಇದ್ರಿ, ಈ ಕಡೆ ನೋಡ್ರಿ. ಆಮೇಲೆ ಟೀಚರ್ಸ್ ನಿಮ್ಮನ್ನ ಕಾದ್ಕೊಂಡು ಹೋಗ್ಬೇಡಿ ಅಂತ ರಿಕ್ವೆಸ್ಟ್ ಮಾಡ್ತಾರೆ, ಕೂತ್ಕೊಳ್ಳಿ ಅಂತ. ಕೆಟ್ಟ ಪರಿಸ್ಥಿತಿ ಟೀಚರ್ಸ್ ಕೊಡ್ಬೇಡ್ರಿ ನೀವು. ಟೀಚರ್ಸ್ ಬಂದು ಕೂತ್ಕೊಳ್ಳಿ. All of you sit properly. ಸರಿಯಾಗಿ ಕೂತ್ಕೊಳ್ಳಿ ಸ್ಟೂಡೆಂಟ್ಸ್ ಎಲ್ಲ. Sit right.